ತುಂಗಭದ್ರಾ ಎಡದಂಡೆ ಮುಖ್ಯ ಕಾಲುವೆಗೆ ಉರುಳಿ ಬಿದ್ದ ಕಾರು. ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದ ಬಳಿಯ ಟಿಎಲ್ಬಿಸಿ ಕಾಲುವೆಯಲ್ಲಿ ಘಟನೆ. ಟಿಎಲ್ಬಿಸಿ ಕಾಲುವೆ ಅರವತ್ತೊಂಬತ್ತು ಮೈಲ್ ಗೇಟ್ ಬಳಿ ಘಟನೆ. ಇಳಿಜಾರಿನಲ್ಲಿ ತೊಳೆಯಲು ನಿಲ್ಲಿಸಿದ್ದ ಎರ್ಟಿಗಾ ಕಾರು ಕಾಲುವೆಗೆ ಉರುಳಿದೆ. ಕಾರನ್ನು ನಿಲ್ಲಿಸಿ ಚಾಲಕ ಕಾಲುವೆಯಲ್ಲಿ ಸ್ನಾನ ಮಾಡಲು ತೆರಳಿದ್ದ ವೇಳೆ ಘಟನೆ. ಮುಖ್ಯ ಕಾಲುವೆ ಗೇಟ್ಗೆ ಬಡಿದು ಎರ್ಟಿಗಾ ಕಾರಿನ ಗಾಜು ಪುಡಿ ಪುಡಿ. ಮಸ್ಕಿ ತಾಲೂಕಿನ ನಾಗರಬೆಂಚಿ ಗ್ರಾಮದ ವ್ಯಕ್ತಿಗೆ ಸೇರಿದ ಕಾರು. ಗೇರ್, ಹ್ಯಾಂಡ್ ಬ್ರೇಕ್ ಹಾಕದೆ ಹಾಗೆ ನಿಲ್ಲಿಸಿದ್ದ ಕಾರು ಕಾಲುವೆಗೆ ಇಳಿದಿದೆ. ಕಾರಿನಲ್ಲಿ ಯಾರೂ ಇಲ್ಲದ ಹಿನ್ನೆಲೆ ತಪ್ಪಿದ ದುರಂತ. ಕಾರು ವಾಷಿಂಗ್ಗಾಗಿ ಕಾಲುವೆ ಬಳಿ ತರಲಾಗಿತ್ತು. ಕ್ರೇನ್ ಮೂಲಕ ಕಾರನ್ನು ಹೊರ ತೆಗೆಯಲಾಗಿದೆ. ಕಾರು ಕಾಲುವೆಗೆ ಉರುಳಿ ಬಿದ್ದಿದ್ದು ಕಂಡು ಗಾಬರಿಗೊಂಡಿದ್ದ ಜನ. News bureau Garaladinni Veeranagouda, Raichur.
ರಾಜ ಬಂತ ಬರ ಎಗ್ರ. ಎಳ್ದು ಹಿಡ್ಕೋಬೇಕು ಈಗ ಅವಳ.